ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು Bhim Singh versus State of Jammu and Kashmir ಕೇಸನ್ನ ನೋಡೋಣ. ಈ ಕೇಸಲ್ಲಿ ಏನಾಗತ್ತಪ್ಪ ಅಂತ ಅಂದ್ರೆ, ಭೀಮ್ ಸಿಂಗ್ ಇದಾನಲ್ಲ, ಅವನೊಬ್ಬ MLA ಆಗಿರ್ತಾನೆ. ಸೊ ಈ MLA ಇದ್ದಾಗ ಅವನೊಂದು ಡಿಫಮೇಟರಿ ಸ್ಟೇಟ್ಮೆಂಟ್ ನ ಮಾಡಿರ್ತಾನೆ. ಹಂಗಾಗಿ ಪೊಲೀಸು ಅವನನ್ನ ಅರೆಸ್ಟ್ ಮಾಡಿರ್ತಾರೆ. ಸೊ ಇವನ್ನ ಅರೆಸ್ಟ್ ಮಾಡಿ ಅವರು ಡಿಟೆನ್ಷನ್ ಅಲ್ಲಿ ಇಟ್ಟಿರುವಂತ ಟೈಮಲ್ಲಿ ಅಸೆಂಬ್ಲಿಯಲ್ಲಿ ಜಮ್ಮು ಅಂಡ್ ಕಾಶ್ಮೀರಲ್ಲಿ ಒಂದು ಸೆಷನ್ ನಡೆಯುತ್ತೆ. ಆ ಪಾರ್ಲಿಮೆಂಟರಿ ಅಸೆಂಬ್ಲಿ ಸೆಷನ್ ನಡೀತಾ ಇರುವಂತ ಟೈಮಲ್ಲಿ ಭೀಮ್ ಸಿಂಗಿಗೆ ಆ ಸೆಷನ್ ಅನ್ನ ಅಟೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ಇವ್ರ ಹೌಸ್ ಅರೆಸ್ಟ್ ಮಾಡಿರೋ ಕಾರಣದಿಂದ ಅವನ ಸೆಷನ್ ನ ಅಟೆಂಡ್ ಮಾಡಕ್ ಆಗೋದಿಲ್ಲ. ಹಾಗಾಗಿ ಇವನು ರಿಲೀಸ್ ಆದ್ಮೇಲೆ ಭೀಮ್ ಸಿಂಗ್ ಏನಂತ ಕೇಸ್ ಹಾಕ್ತಾನೆ ಅಂತ ಅಂದ್ರೆ, ಬೀಯಿಂಗ್ ಅನ್ MLA ನಾನು ಅಸೆಂಬ್ಲಿಗೆ ಅಟೆಂಡ್ ಮಾಡೋದು ನನ್ನ ಕಾನ್ಸ್ಟಿಟ್ಯೂಷನಲ್ ರೈಟ್. ಈ ಪೊಲೀಸ್ ಅವರು ನನಗೆ ಸುಮ್ನೆ ರಾಂಗ್ಫುಲಿ ಡಿಟೈನ್ ಮಾಡ್ಬಿಟ್ಟು ನನ್ನ ರೈಟ್ ಅನ್ನ ವಯಲೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಅಸೆಂಬ್ಲಿ ಸೆಷನ್ಗೆ ಅಟೆಂಡ್ ಮಾಡಕ್ ಆಗ್ಲಿಲ್ಲ, ನನ್ನ ಕಾನ್ಸ್ಟಿಟ್ಯೂಷನಲ್ ರೈಟ್ ನನಗೆ ವಯಲೇಟ್ ಆಯ್ತು ಅಂತ ಹೇಳ್ಬಿಟ್ಟು ಕೇಸ್ ಹಾಕ್ತಾರೆ. ಇವಾಗ ಕೋರ್ಟ್ ಮುಂದೆ ಎರಡು ಇಶ್ಯೂ ಕ್ವಶನ್ ಆಗಿ ಬರುತ್ತೆ. ಒಂದು, ಅವ್ನ್ ಕಾನ್ಸ್ಟಿಟ್ಯೂಷನಲ್ ರೈಟ್ ವಯಲೇಟ್ ಆಗಿದೆಯಾ ಇಲ್ವಾ ಅಂತ. ಇನ್ನೊಂದು, ಅಕಸ್ಮಾತ್ ಅವ್ನ್ ರೈಟ್ ವಯಲೇಟ್ ಆಗಿತ್ತು ಅಂತ ಅಂದ್ರೆ ಅದಕ್ಕೆ ಅವನಿಗೆ ಡ್ಯಾಮೇಜಸ್ ಅಂದ್ರೆ ಪರಿಹಾರನ ಕೊಡಿಸ್ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಎರಡು ಕ್ವಶನ್ ರೈಸ್ ಆಗುತ್ತೆ. ಸೊ ಈ ಎರಡು ಕ್ವಶನ್ಗೂ ಕೋರ್ಟ್ ಏನ್ ಆನ್ಸರ್ ಮಾಡುತ್ತೆ ಅಂದ್ರೆ, ಇಂಜುರಿಯಾ ಸೈನೆ ಡ್ಯಾಮ್ನಮ್ ಅನ್ನೋ ಮ್ಯಾಕ್ಸಿಮ್ ಪ್ರಕಾರ ಅವನ ಕಾನ್ಸ್ಟಿಟ್ಯೂಷನಲ್ ರೈಟ್ ವಯಲೇಟ್ ಆಗಿತ್ತು ಅಂತ ಅಂದ್ರೆ ಅವನಿಗೆ ಡ್ಯಾಮೇಜಸ್ ಅಂದ್ರೆ ಪರಿಹಾರ ಕೊಡ್ಲೇಬೇಕು. ಸೊ ಹಾಗಾದ್ರೆ ಅವ್ನ ಕಾನ್ಸ್ಟಿಟ್ಯೂಷನಲ್ ವಯಲೇಟ್ ಆಗಿದೆಯಾ ಇಲ್ವಾ ಅನ್ನೋದು ಕ್ವಶನ್. ಆವಾಗ ಕೋರ್ಟ್ ಡಿಸೈಡ್ ಮಾಡುತ್ತೆ, ಹೌದು ಅವನ ಕಾನ್ಸ್ಟಿಟ್ಯೂಷನಲ್ ರೈಟ್, ಅವನಿಗೆ ಅಸೆಂಬ್ಲಿಗೆ ಅಟೆಂಡ್ ಆಗೋದು ಅವನ ಕಾನ್ಸ್ಟಿಟ್ಯೂಷನಲ್ ರೈಟ್, ಅದು ವಯಲೇಟ್ ಆಗಿದೆ, ಪೊಲೀಸು ಅದನ್ನ ತಡೆ ಹಿಡಿದಿದ್ದಾರೆ. ಸೊ ಹಾಗಾಗಿ ಅವನ ಹಕ್ಕು ಇಲ್ಲಿ ಉಲ್ಲಂಘನೆ ಆಗಿದೆ. ಆ ಹಕ್ಕು ಉಲ್ಲಂಘನೆ ಆಗಿರೋದ್ರಿಂದ ಅವನಿಗೆ ಪರಿಹಾರನ ಕೊಡ್ಲೇಬೇಕು. ಅವನ ಹಕ್ಕು ಉಲ್ಲಂಘನೆ ಆಗಿರೋದ್ರಿಂದ ಅವನಿಗೆ ಯಾವುದೇ ರೀತಿಯಾದಂತ ಹಾನಿ ಆಗಿಲ್ಲ ಅಂದ್ರೂ ಕೂಡ ಅವನಿಗೆ ಪರಿಹಾರನ ಕೊಡ್ಲೇಬೇಕು. ಸೊ ಹಾಗಾಗಿ ಇಲ್ಲಿ ಯಾರು ಪೊಲೀಸ್ ಅವನ್ನ ಅರೆಸ್ಟ್ ಮಾಡಿರ್ತಾರಲ್ವಾ, ಅವರು ಭೀಮ್ ಸಿಂಗಿಗೆ 50,000 ದುಡ್ಡನ್ನ ಕೊಟ್ಬಿಟ್ಟು ಅವನ ಪರಿಹಾರನ ತುಂಬಿಕೊಡ್ಬೇಕು, ಅವನಿಗಾಗಿರೋ ನಷ್ಟಕ್ಕೆ ಪರಿಹಾರನ ತುಂಬಿಕೊಡ್ಬೇಕು ಅಂತ ಹೇಳಿ ಹೇಳ್ತಾರೆ. ವಿತಿನ್ 2 ತಿಂಗಳು ಒಳಗಡೆನೆ ನೀವು 50,000 ಕೊಡ್ಬೇಕು ಅಂತ ಹೇಳಿ ಕೋರ್ಟ್ ಡಿಸಿಷನ್ ನ ಕೊಡುತ್ತೆ. ಇಷ್ಟೇ ಈ ಕೇಸಲ್ಲಿ ಆಗೋದು. Thank you.